ನಮಸ್ಕಾರ, ನಾನಿವತ್ತು ಪುದೀನ ಬಾತ್ ಮಾಡ್ತಾಯಿದ್ದೀನಿ. ಹೇಗೆ ಬರುತ್ತೆ ಅಂತ ಮಾಡಿ ಕೊಡ್ತೀನಲ್ವ, ಅವಾಗ ಟೇಸ್ಟ್ ಮಾಡಿ ರಿಸಲ್ಟ್ ಹೇಳಿ. ನೀವು ಮಾಡಿ ತೋರಿಸ್ಕೊಡ್ತೀನಿ ಬನ್ನಿ. ನಾನಿವತ್ತು ಒಂದು ಬೌಲ್ ರೈಸ್ ತೊಗೊತಾ ಇದ್ದೀನಿ. ನಾವು ಇವಾಗ ವೆಜಿಟೇಬಲ್ ಹಚ್ಕೊಳ್ಳೋಣ, ಯಾಕಂದರೆ ಒಗ್ಗರಣೆ ಹಾಕೋದು ದೊಡ್ಡ ವಿಷಯನೇ ಅಲ್ಲ. ಫಸ್ಟು ವೆಜಿಟೇಬಲ್ ರೆಡಿ ಮಾಡ್ಕೋಬೇಕು. ನಾನೊಂದು ಈರುಳ್ಳಿ ತೊಗೊತಾ ಇದ್ದೀನಿ, ಚಿಕ್ಕದೊಂದು ಕ್ಯಾರೆಟು, ಇದು ಹಸಿ ಬಟಾಣಿ. ಇದನ್ನೆಲ್ಲ ಸ್ವಲ್ಪ ಬೇಗ ಬೇಗ ಬಿಡಿಸ್ಕೋಬೇಕು, ಯಾಕಂದರೆ ಟೈಮ್ ಇಲ್ಲ. ಸ್ವಲ್ಪ ಕಟ್ ಮಾಡೋಕ್ಕೆ ಬರಲ್ಲ. ಈರುಳ್ಳಿ ಮಾಡೋಕ್ಕೊಂದು ಚಟ್ಟೆ ಕಟ್ ಮಾಡೋಕ್ಕೆ, ಯಾಕಂದರೆ ನಮ್ಮಮ್ಮ ಅಡುಗೆ ಮಾಡಬೇಕಾದ್ರೆ ಲೈ ಸೋಮಾರಿ ಸಿದ್ಧ, ನೀರು ತಂದುಬಿಟ್ಟು ಬೆಳಗ್ಗೆಯಿಂದ ಎದ್ದಿದೀಯ, ಬರೀ ನೀರು ತುಂಬ್ಕೊತೀಯ, ಒಂಚೂರು ಈರುಳ್ಳಿ ಕಟ್ ಮಾಡಿಕೊಡೋ ಅಂತ ಬೈತಾ ಇದ್ರು. ಒಂದು 3 ಕಾಳು ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ, 3. ಅದ್ರ ಜೊತೆಗೆ ಒಂದು 3 ಹಸಿಮೆಣಸಿನ್ಕಾಯಿ ಚಿಕ್ಕದಾಗಿ. ಇದನ್ನು ಫುಲ್ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಲ್ಲ, ಯಾಕಂದರೆ ಮೆಂತೆ ಬಾತ್ ಪುದೀನ ಬಾತ್ ಮಾಡ್ತಾ ಇರೋದ್ರಿಂದ ಕೆಲವೊಬ್ಬರಿಗೆ ಖಾರ ಅನ್ನಿಸ್ಬೋದು ಅಂತ ನಾನು ಸ್ವಲ್ಪ ದೊಡ್ಡದಾಗಿ ಕಟ್ ಮಾಡ್ತೀನಿ. ಅವ್ರು ಟೇಸ್ಟ್ ಮಾಡಬೇಕಾದ್ರೆ ಒಂಚೂರು ನೋಡಿ ಟೇಸ್ಟ್ ಮಾಡ್ಕೊಳ್ಳಿ. ಅದ್ರ ಜೊತೆಗೆ ಒಂದು ಚಕ್ಕೆ ತಗೊಳ್ತಾ ಇದ್ದೀನಿ. ಇದನ್ನು ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊತೀನಿ, ಯಾಕಂದರೆ ಕೆಲವೊಬ್ಬರು ತಿನ್ನಲ್ಲ, ತೆಗೆದಾಕ್ಬಿಡ್ತಾರೆ. ಆ್ಯಕ್ಚುಲಿ ಪುಡಿ ಮಾಡಿ ಹಾಕಿದರೆ ಎಲ್ಲನೂ ತಿನ್ಬೋದು, ಗೊತ್ತಿಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಎಲೆ ಹಾಕ್ತಾಯಿದ್ದೀನಿ, ಪಲಾವ್ ಎಲೆ. ಓಕೆ, ಒಂದು 4 ಲವಂಗ ಹಾಕ್ತಾಯಿದ್ದೀನಿ, ಮತ್ತು ಒಂದೆರಡು ಏಲಕ್ಕಿ. ಓಕೆ, ಅದ್ರ ಜೊತೆಗೆ ಒಂದೆರಡು ಮೆಣಸು, ಎರಡಲ್ಲ 5, ಎರಡಂದರೆ ಎರಡೇ ಬರಲ್ಲ. ನಿಮ್ಮ ಖಾರ ಬೇಕಾದರೆ ಇನ್ನೂ ಮೆಣಸು ಹಾಕ್ಕೋಬೋದು. ಇಷ್ಟು ರೆಡಿಯಾಗಿದೆ. ಇವಾಗ ನಾವು ಕುಕ್ಕರ್ ರೆಡಿ ಇದೆ, ನಾವು ಗ್ಯಾಸ್ ಅಂಟಿಸ್ಬಿಟ್ಟು ಸ್ಟಾರ್ಟ್ ಮಾಡಿಬಿಡೋಣ. ಟೈಮ್ ಇಲ್ಲ ನಮಗೆ. ಆಹಾ, ಇದೊಂದು ಹಾಕ್ಕೊಳ್ಳೋಣ.
ಕಡೆ ನಾ ಹೆಲ್ಪ್ ಮಾಡ್ಬೇಕು ಅರ್ಜೆಂಟಾಗಿ. ಏನು ಮಾಡಲಿ?
ನನಗೆ ಹೆಲ್ಪ್ ಏನು ಬೇಡ ಗುರು.
ಏನು ಮಾಡಲಿ ಬ್ರೋ? ಗ್ಯಾಸ್ ಹಚ್ಚಿ ಬ್ರೋ ಫಸ್ಟು.
ಹಚ್ಚಿದ್ದೀನಿ ಗ್ಯಾಸ್, ಹಚ್ಚಿದ್ದೀನಿ ನೋಡು.
ಹಚ್ಚಿದ್ದೀರಾ?
ಆಹಾ, ಬೇಕಾದ್ರೆ ಕೈ ಇಟ್ಟು ನೋಡ್ತೀಯಾ?
ಟೈಮ್ ನೋಡಿಲ್ವಾ?
Time is important sir.
5 ನಿಮಿಷ ಆಗೋಗಿದೆ Already.
ಇವಾಗ ಪರವಾಗಿಲ್ಲ, ನೀವು ಸ್ವಲ್ಪ ಹೋಗ್ಬಿಡಿ ದಯವಿಟ್ಟು ಪ್ಲೀಸ್.
ಹಾಂ, ಓಕೆ, ಬನ್ನಿ ಬನ್ನಿ.
ಬೇಕಾದರೆ ಎಣ್ಣೆ ಕೊಡ್ತೀನಿ.
ಸೈಲೆಂಟ್ ಆಗಿರ್ತೀನಿ, ನಾ ಕೈ ತೊಳ್ಕೊಂಡು ಹೋಗ್ತೀನಿ.
ಓಕೆ ಓಕೆ, ಒಂದು ಎರಡು ಬೇಡ, 4 ಸ್ಪೂನ್ ಎಣ್ಣೆ ಹಾಕ್ತೀನಿ. 1, 2. ಅಲ್ಲಿ ನಮ್ಮ ಸರ್ ಅವ್ರು ಬೈಕೊಂತವ್ರು, ಈ ನನ್ನ ಮಗ ಲಾಸ್ಟಿಗೆ ಏನೋ ಒಂದು ಮಾಡ್ತಾನೆ ಅಂತ. 3,
ಬ್ರೋ, ಉಪ್ಪಿಟ್ಟಿಗೆ ಹಾಕ್ದಂಗೆ ಹಾಕ್ಬಿಡಿ ಎಣ್ಣೆ.
4. 4 ಅಂದರೆ 4 ಹಾಕಿದ್ದೀನಿ. ಆಮೇಲೆ ಇದಕ್ಕೆ ಏನು ಹಾಕ್ಕೊಳ್ಳೋದು ಫಸ್ಟು, ಅದೇ ನೆನಪು ಹೋಗ್ತಾ ಇಲ್ವೇ. ಸ್ವಲ್ಪ ಫಸ್ಟು ಹಸೆ ಮೆಣಸಿನ್ಕಾಯಿ ಹಾಕ್ಕೊತೀನಿ, ಯಾಕಂದರೆ ನಮಗೆ ಮಿಕ್ಸರಲ್ಲಿ ಹಾಕಿ ಇದು ಮಾಡೋ ಅಭ್ಯಾಸ ಇಲ್ಲ. ಫಸ್ಟ್ ಆಫ್ ಆಲ್ ಹೇಳ್ಬೇಕಾದ್ರೆ ಕೈಯಿಂದನೇ ಮಾಡ್ಕೊಳ್ಳೋದು ತುಂಬಾ ಅಭ್ಯಾಸ ನಮಗೆ. ಏಲಕ್ಕಿ, ಲವಂಗ ಮತ್ತು ಪಲಾವ್ ಎಲೆ, ಕರಿಮೆಣಸು ಎಲ್ಲ ಹಾಕಿದ್ದೀನಿ. ಬಾಮ, ಯಾಕಮ್ಮ ಜಾಸ್ತಿ ಬರಲ್ವಾ? ಟೈಮ್ ಆಗ್ತಾ ಇದೆ. ಆಹಾ, ಇವಾಗಿಂದ ಅಮ್ಮ, ಆಹಾ, ಶಾಂತಿ ಶಾಂತಿ. ಈರುಳ್ಳಿ, ಅಯ್ಯೋ ಎಲ್ಲೈತು ಎಲ್ಲೈತು ತಟ್ಟೆ ಹೋಯ್ತು. ಹಾಗೆ ಪುದೀನ ಸೊಪ್ಪು ಅಂದಮೇಲೆ ಪುದೀನ ಹಾಕ್ಲೇಬೇಕಲ್ವಾ? ಸೊ ನಾವು ಪುದೀನನ ಚೆನ್ನಾಗಿ ಕಟ್ ಮಾಡಬೇಕು. ಕಮ್ಮಿ ತಗೊಂಡಿದ್ದೀನಿ ಪುದೀನ, ಯಾಕಂದರೆ ನಾನು ಕ್ವಾಂಟಿಟಿ ಕಮ್ಮಿ ತಗೊಂಡಿದ್ದೀನಿ ಅಲ್ವಾ. ಯಾಕೆ ಗುರುಗಳೇ ಕಮ್ಮಿ ತಗೊಂಡಿದ್ದೀನಿ. ಇವಾಗ ಪುದೀನನ ಹಾಕ್ತಾ ಇದ್ದೀನಿ. ಪುದೀನ ಜೊತೆ ನೋಡಿ, ಈ ಬ್ಯಾಚುಲರ್ಸ್ ಅಂದಮೇಲೆ ನೆನಪುಗಳು ಮೀನ್ಸ್ ನೆನಪಾಗಲ್ಲ ಬೇಗ ಬೇಗ. ಸ್ವಲ್ಪ ಕೊತ್ತಂಬರಿ ತಗೊತಾ ಇದ್ದೀನಿ, ನಮಗೆ ಟೇಸ್ಟ್ಗೆ ಬರಬೇಕು ಅಂತ. ಟೇಸ್ಟ್ ಯಾವುದಾದ್ರೂ ತರ್ಬೋದು, ವೆಜ್ ಆದರೂ ತರ್ಬೋದು, ನಾನ್ ವೆಜ್ ಆದರೂ ತರ್ಬೋದು. ನಾವು ಏನೇನು ಹಾಕ್ತೀವಿ ಅದ್ರ ಮೇಲೆ ಹೋಗುತ್ತೆ. ಯಾಕಂದರೆ ತಿನ್ನೋರಿಗೆ ಟೇಸ್ಟಿ ಆಗಿರಬೇಕು. Taste is very important. ಅಕ್ಕಿನ ಕ್ಲೀನ್ ಮಾಡ್ಕೋಬೇಕು, ತೊಳ್ಕೊಬೇಕು ಫಸ್ಟು. ಏನಿದು ಬೀನ್ಸು.
ಏನು ಮಾಡ್ತಾ ಇದೀಯಪ್ಪ ರಾಜ್ಕುಮಾರ?
ಬಂದಿಯಾ? ಬಾ.
ಟೈಮ್ ನೋಡು ಸ್ವಲ್ಪ ಅಲ್ಲಿ.
ಏನು ಇನ್ನು 7 ನಿಮಿಷ ಅಷ್ಟೇ.
ಉಲ್ಟಾ ಟೈಮ್. ಏನು ಮಾಡ್ತಾ ಇದೀಯಾ?
ಆ ಸ್ಮೆಲ್ ಬರ್ತಾ ಇಲ್ವಾ? ಬಾ ಇಲ್ಲಿ ನೋಡು ನೋಡು, ಸ್ಮೆಲ್ ನೋಡು ಹೆಂಗಿದೆ, ಘಮ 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 ನಾರ್ತಾ ಇದೆ.
ಹಿಂಗಿದೆ. ಏನು ಘಮ ಘಮ ಅಂತ ಏನು ಬರ್ತಿಲ್ಲ, ಟೈಮ್ ಹೋಗ್ತಾ ಇದೆ. ಬೇಗ ಬೇಗ ಮಾಡು.
ಆಹಾ, ಏನಕ್ಕೆ ಬಂದಿದೀಯ? ಅಲ್ವಾಗು ಕೊಡ್ತೀನಿ.
ಅಲ್ಲ, ಏನು ಮಾಡ್ತಾ ಇದೀಯಾ? ಕೂದಲು ಪದೇ ಪದೇ ಹಿಂಗೆ ಅಂತ ಇರ್ತೀಯ, ಕೂದಲು ಬಿದ್ದುಬಿಟ್ರೆ ಪರವಾಗಿಲ್ಲ. ನೀವು
1, 2, 2 ಸಾಕು, ಸಾಕಾಗಲ್ಲ, ಸಾಕು. 2.5 ಹಾಕಿದ್ದೀನಿ, 2.5. ಇದ್ರ ಜೊತೆಗೆ ಏನಾದರೂ ಹಾಕಬೇಕಾಗಿತ್ತಾ? ಸ್ವಲ್ಪ ಮಸಾಲ ಆ್ಯಡ್ ಮಾಡ್ಕೊತೀನಿ ನಾನು. ಧನಿಯಾ ಹಾಕ್ತಾಯಿದ್ದೀನಿ. ಇವಾಗ ರೈಸ್ ಕ್ಲೀನಾಗಿದೆ, ರೈಸ್ ಹಾಕ್ತಾಯಿದ್ದೀನಿ. ಒಂದು ಬೇಕೋ ಬೇಡಿ ಜಾಸ್ತಿ ಇದೆ ಅಂತ ನಾನು 1.5 ಉಪ್ಪು ಹಾಕ್ತಾಯಿದ್ದೀನಿ. ಕ್ವಾಂಟಿಟಿ ಕಮ್ಮಿ ಮಾಡ್ತಾ ಇದ್ದೀನಲ್ವ, ಅದಕ್ಕೆ 1.5 ಉಪ್ಪು ಹಾಕ್ಕೊಂಡಿದ್ದೀನಿ. Okay, no problem. ಇದ್ರ ಜೊತೆಗೆ 15 ml ಸ್ಪೂನಿಂದ 2 ಸ್ಪೂನ್ ಹಾಕ್ಕೊತಾ ಇದ್ದೀನಿ. ಕಮ್ಮಿ ಆಗಿದೆ ಸ್ವಲ್ಪ. ಈ ಕುಕ್ಕರಲ್ಲಿ 4 ವಿಜಿಲ್ ಆಗಬೇಕಂತ ನನ್ನ ಅಭಿಪ್ರಾಯ. 4 ವಿಜಿಲ್ ಆದರೆ ಚೆನ್ನಾಗಿರತ್ತೆ. 4 ವಿಜಿಲ್ ಮಾಡ್ತೀನಿ, ರೈಸ್ ಸೂಪರ್ ಆಗಿರತ್ತೆ. ತಿನ್ನೋರು ಮಾತ್ರ ಬೊಂಬಟ್ಟಾಗಿರ್ತಾರೆ. ನಾನು ತುಂಬ ಲಕ್ಕಿ ಅನಿಸುತ್ತೆ, ಈವ್ನಿಂಗ್ ಟೈಮ್ ವೇಸ್ಟ್ ಮಾಡಿಸೋದು ಬೇಡ ಅಂತ ಬೇಗ ಬೇಗ ಕುಕ್ ಆಗ್ತಾಯಿದೆ ಅಲ್ವಾ? ನೋಡಿ ಎಷ್ಟು ಚೆನ್ನಾಗಿ ಆಗ್ತಾಯಿದೆ. ಏನಾದರೂ ಮರೆತ್ನಾ ನಾನು ಹಾಕೋದು? 6 ಆಯಿತು. ಸೊ ರೈಸ್ ಆಗಿರತ್ತೆ, ಖುಷಿನೇ. ಇಷ್ಟು ಬೇಗ ಪುದೀನ ಪಲಾವ್ನ ಇಷ್ಟು ಬೇಗ ಮಾಡ್ತೀನಿ ಅಂತ ಅಂದ್ಕೊಂಡಿರಲಿಲ್ಲ ದಯವಿಟ್ಟು. ಸೊ ನನ್ನ ಖುಷಿ ಇದೇ ಥರ ಮಾಡಿಬಿಟ್ಟು ನಾನು ನಮ್ಮಮ್ಮನಿಗೆ ಒಂದ್ಸರಿ ತಿನ್ನಿಸ್ಬೇಕು ನನ್ನ ಕೈ ರುಚಿ. ಆಹಾ, ಒಳ್ಳೆ ಸ್ಮೆಲ್ ಬರ್ತಾ ಇದೆ ಗುರು. ನಿಜವಾಗ್ಲೂ ಇದನ್ನು ಟೇಸ್ಟ್ ನಾನೇ ಫಸ್ಟ್ ಮಾಡಬೇಕು. ಯಾರು ಮಾಡ್ತಾರೋ ಬಿಡ್ತಾರೋ ಸೆಕೆಂಡ್ರಿ. ಆಹಾ, ಯಾಕೆ ಸುಡ್ತಾ ಇದೀಯಾ? ಪುದೀನ ಬಾತ್ ರೆಡಿಯಾಗಿದೆ, ಟೇಸ್ಟ್ ಮಾಡಿ ರಿಸಲ್ಟ್ ಕೊಡಿ, ಕಾಯ್ತಾ ಇರ್ತೀನಿ.
ಗಣೇಶ್ ಅವ್ರು ಮಾಡಿರೋಂಥ ಪುದೀನ ಬಾತು ಘಮ ಬರ್ತಾ ಇದೆ.
ಉಪ್ಪು ಸ್ವಲ್ಪ ಜಾಸ್ತಿ ಇದೆ. ಅನ್ನ ಇನ್ನೂ ಬೇಯಬೇಕಾಗಿತ್ತು, ಸ್ವಲ್ಪ ಗಟ್ಟಿ ಗಟ್ಟಿ ತುಂಬ ಹಂಗೆ ಸಿಗುತ್ತೆ. Flavour okay.
ಎಷ್ಟು ರೇಟಿಂಗ್ ಕೊಡ್ತೀರಾ?
7.5.
ಓಕೆ.
ಗಣೇಶ್ ಬ್ರೋ ಪುದೀನ ಬಾತ್ ಮಾಡಿದ್ದಾರೆ. ಉಪ್ಪು ಸ್ವಲ್ಪ ಜಾಸ್ತಿ ಇದೆ, ಪರವಾಗಿಲ್ಲ, ತಿನ್ಬೋದು.
ಎಷ್ಟು ರೇಟಿಂಗ್ ಕೊಡ್ತೀರಿ?
7 ಕೊಡ್ತೀನಿ.
ಗಣೇಶ ಪುದೀನ ಬಾತ್ ಮಾಡಿದ್ದಾನೆ. ನಮ್ಮನೇಲಿ ತುಂಬ ಸಿಕ್ಕಾಪಟ್ಟೆ ಪುದೀನ ತರ್ತಾ ಇರ್ತಾರೆ, ವೇಸ್ಟ್ ಆಗಿದೆ ಅಂತಂದಿದ್ದಕ್ಕೆ ನಮ್ಮ ಮಗ ಹೇಳ್ದ, ಅಮ್ಮ ಪುದೀನ ಬಾತೇ ಮಾಡು, ಎಲ್ಲರೂ ಮೆಂತ್ಯ ಬಾತೆಲ್ಲ ಮಾಡ್ತಿರ್ತಾರೆ ಅಂತ. ತುಂಬ ಇದು ಮಾಡಿದೆ, ಅದಕ್ಕೆ ಚೆನ್ನಾಗಿ ಮಾಡಿದ್ದೆ. ಯಾವಾಗಲೂ ಹೇಳಿದ್ದೆ ನೀನು ಮಾಡು ಅಂತ ಹೇಳ್ಬಿಟ್ಟು ಮಾಡಿದ್ದಾನೆ. ತುಂಬ ಚೆನ್ನಾಗಿದೆ ಅನಿಸುತ್ತೆ, ನೋಡೋಣ, ಟೇಸ್ಟ್ ನೋಡೋಣ. ಚೆನ್ನಾಗಿದೆ, ಚೆನ್ನಾಗಿದೆ, ಫ್ಲೇವರೆಲ್ಲ ಚೆನ್ನಾಗಿದೆ.
ಎಷ್ಟು ರೇಟಿಂಗ್ ಕೊಡ್ತೀರಾ?
7 ಕೊಡ್ತೀನಿ.
ಪುದೀನ ಬಾತ್ ಟೇಸ್ಟ್ ಮಾಡೋಣ. ಗಮ್ ಅಂತ ಸುವಾಸನೆ ಬರ್ತಾ ಇದೆ.
ಎಷ್ಟು ರೇಟಿಂಗ್ ಕೊಡ್ತೀರಾ?
ಉಪ್ಪು ಸ್ವಲ್ಪ ಜಾಸ್ತಿ ಆಗಿದೆ, ಪರವಾಗಿಲ್ಲ, ರುಚಿಯಾಗಿದೆ. 7.5 ಕೊಡ್ತೀನಿ.
ಪುದೀನ ಫ್ಲೇವರ್ ಬರ್ತಿದೆ. ಆಹಾ, ಬಿಸಿ ಇದೆ, ಇಲ್ಲ ನಾಲಿಗೆ ಸುಟ್ಬಿಡತ್ತೆ ನನಗೆ. ಕರೆಕ್ಟಾಗಿದೆ ಎಲ್ಲ. ಉಪ್ಪು ಒಂಚೂರು ಜಾಸ್ತಿ ಆಯಿತು, ಚೂರೇ ಚೂರು ಅಂಥದ್ದೇನಿಲ್ಲ. ಜಾಸ್ತಿ ಉಪ್ಪು ತಿನ್ನೋರಿಗೆ ಅದು ಬ್ಯಾಲೆನ್ಸ್ ಆಗುತ್ತೆ. ಸೂಪರಾಗಿದೆ, ಚೆನ್ನಾಗಿದೆ.
ಎಷ್ಟು ರೇಟಿಂಗ್ ಕೊಡ್ತೀರಾ?
ನಾನೊಂದು 8 ರೇಟಿಂಗ್ ಕೊಡ್ತೀನಿ.